ಹೆಲೋ, ನಮಸ್ಕಾರ ವೀಕ್ಷಕರೇ, welcome back to my channel Uma Rao Kitchen. ನಾನಿವತ್ತು ನಿಮ್ಮ ಜೊತೆ ಪೂರಿ ಮತ್ತು ಆಲೂಗಡ್ಡೆ ಕೂರ್ಮ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಆಲೂಗಡ್ಡೆ ಕೂರ್ಮ ಅನ್ಬಹುದು ಅಥವಾ ಸಾಗು ಕೂಡ ಅನ್ಬಹುದು. ಇದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ. ನಾನಿಲ್ಲಿ ಪೂರಿ ಹಿಟ್ಟನ್ನು ಕಲಸಿಕೊಳ್ಳಿಕ್ಕೆ ಸಣ್ಣ ಸೌಟ್ನಿಂದ ಒಂದು ಎರಡು ಸೌಟ್ನಷ್ಟು ಮೊಸರು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ ಸೌಟ್ನಿಂದ ಒಂದು ಸೌಟು ಎಣ್ಣೆ, ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಈಗ ನಾನಿಲ್ಲಿ ಎರಡು ಬಟ್ಟಲಿನಷ್ಟು ಗೋಧಿ ಹಿಟ್ಟನ್ನು ಸಾಣಿಸ್ಕೋತಾ ಇದ್ದೀನಿ. ಹಾಗೆ ಒಂದು ಬಟ್ಟಲಿನಷ್ಟು ಮೈದಾ ಹಿಟ್ಟನ್ನು ಸಾಣಿಸ್ಕೋತಾ ಇದ್ದೀನಿ. ನೀವಿದನ್ನು ಪೂರ್ಣವಾಗಿ ಗೋಧಿ ಹಿಟ್ಟಿನಿಂದ ಬೇಕಿದ್ರೂ ಮಾಡಬಹುದು. ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ನಾನು ಇಲ್ಲಿ ಚಿರೋಟಿ ರವೆಯನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬಾಂಬೆ ರವೆ ಕೂಡ ತಗೋಬಹುದು. ರವೆಯನ್ನು ಹಾಕಿದರೆ ಪೂರಿಗಳು ಸುಮಾರು ಹೊತ್ತು ಉಬ್ಬಿದ ರೀತಿಯಲ್ಲೇ ಇರ್ತವೆ, ಹಾಗೆ ಒಂದು ಚೂರು ಕ್ರಿಸ್ಪಿಯಾಗೂ ಬರ್ತವೆ. ಅದಕ್ಕೋಸ್ಕರ ನಾನಿಲ್ಲಿ ರವೆಯನ್ನು ಸೇರಿಸ್ತಾ ಇದ್ದೀನಿ. ಈಗ ಈ ಗೋಧಿ ಹಿಟ್ಟು, ಮೈದಾ ಹಿಟ್ಟು ಹಾಗೂ ರವೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದರ ನಂತರ ಈ ಸಕ್ಕರೆ, ಉಪ್ಪು, ಎಣ್ಣೆ ಹಾಗೂ ಮೊಸರಿನ ಮಿಶ್ರಣವನ್ನು ಈ ಹಿಟ್ಟಿಗೆ ಸೇರಿಸಿ ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ. ಪೂರಿ ಹಿಟ್ಟನ್ನು ಕಲಸುವಾಗ ಸ್ವಲ್ಪ ಮೊಸರನ್ನು ಸೇರಿಸಿ ಕಲಸಿದರೆ ಇದು ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ, ಹಾಗೆ ನಮ್ಮ ಪೂರಿ ಸಾಫ್ಟಾಗೂ ಬರುತ್ತೆ ಮತ್ತು ಪೂರಿ ಚೆನ್ನಾಗಿ ಉಬ್ಬುತ್ತೆ ಮತ್ತು ನಮ್ಮ ಪೂರಿ ಜಾಸ್ತಿ ಎಣ್ಣೆ ಹೀರ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಹಿಟ್ಟನ್ನು ಕಲಸುವಾಗ ಒಂದು ಚೂರು ಮೊಸರನ್ನು ಹಾಕಿ ಪೂರಿ ಹಿಟ್ಟನ್ನು ಕಲಸಿ ಮೇಲೆ ಒಂದು ಚೂರು ಎಣ್ಣೆಯನ್ನು ಸವರಿ ಅದನ್ನು ಮುಚ್ಚಿಡ್ತಾ ಇದ್ದೀನಿ. ಅದರ ನಂತರ ಈ ಕಡೆ ಒಂದು ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಎಣ್ಣೆ ಸೌಟ್ನಿಂದ ಎರಡು ಸೌಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆಯನ್ನು ಹಾಕಿ ನಂತರ ಈ ಉದ್ದಕ್ಕೆ ಹೆಚ್ಕೊಂಡಂತಹ ಈರುಳ್ಳಿಯನ್ನು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಈಗ ನಾನಿದಕ್ಕೆ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಕರಿಬೇವನ್ನು ನೀವು ಎಣ್ಣೆಯಲ್ಲೇ ಸೇರಿಸಿಬಿಟ್ರೆ ಅದು ಎಣ್ಣೆ ಎಲ್ಲ ಆಚೆ ಈಚೆ ಸಿಡಿದು ಬಿಡುತ್ತೆ. ಹಾಗಂತ ಹೇಳಿ ನಾನು ಕರಿಬೇವನ್ನು ಕೊನೆಗೆ ಸೇರಿಸ್ತಾ ಇದ್ದೀನಿ. ಅದರ ನಂತರ ಚೂರು ಶುಂಠಿ ಹಾಗೆ ಬೆಳ್ಳುಳ್ಳಿಯನ್ನು ಜಜ್ಜಿ ಸೇರಿಸ್ತಾ ಇದ್ದೀನಿ. ಈ ಕೂರ್ಮ ಪೂರಿ ಜೊತೆ, ಚಪಾತಿ ಜೊತೆ ಹಾಗೆ ರೊಟ್ಟಿ ಜೊತೆ ಕೂಡ ಒಳ್ಳೆ ಕಾಂಬಿನೇಷನ್ನು. ಈಗ ನಾನಿಲ್ಲಿ ಒಂದು ಹಿಡಿಯಷ್ಟು ಪುದೀನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಪುದೀನ ಸೊಪ್ಪನ್ನು ಸೇರಿಸೋದ್ರಿಂದ ಈ ನಮ್ಮ ಕೂರ್ಮಾಗೆ ಒಂದು ಒಳ್ಳೆ ಪರಿಮಳ ಬರುತ್ತೆ.
ಅದರ ನಂತರ ನಾನಿಲ್ಲಿ ಅರಿಶಿನ ಹಾಗೂ ಮೆಣಸಿನ ಪುಡಿಯನ್ನು ಸೇರಿಸಿದ್ದೀನಿ. ಇದು ಎರಡು ಸ್ಪೂನ್ನಷ್ಟು ನಾನು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನು ಸೇರಿಸೋದ್ರಿಂದ ಇದಕ್ಕೊಂದು ಒಳ್ಳೆ ಟೆಕ್ಸ್ಚರ್ ಬರುತ್ತೆ, ಹಾಗೆ ಒಂದು ಒಳ್ಳೆ ಪರಿಮಳ ಕೂಡ ಬರುತ್ತೆ. ಕಡಲೆ ಹಿಟ್ಟನ್ನು ಸೇರಿಸಿದ ನಂತರ ಗ್ಯಾಸನ್ನು ಸಿಮ್ಮಲ್ಲೇ ಇಟ್ಕೊಂಡು ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಟೊಮೆಟೊ ಪ್ಯೂರಿ. ನಾನು ಮೂರು ಟೊಮೆಟೊಗಳನ್ನು ಬೇಯಿಸಿ ಸಿಪ್ಪೆ ತೆಗೆದು ಅದನ್ನು ಮಿಕ್ಸಿಯಲ್ಲಿ ರುಬ್ಬಿ ಇಟ್ಕೊಂಡಿದ್ದೆ. ಈಗ ಆ ಟೊಮೆಟೊ ಪ್ಯೂರಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹೀಗೆ ಟೊಮೆಟೊಗಳನ್ನು ನಾವು ರುಬ್ಬಿ ಸೇರಿಸಿದರೆ ಈ ಆಲು ಕೂರ್ಮ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಮಿಕ್ಸರ್ ಜಾರನ್ನು ತೊಳೆದು ನೀರನ್ನು ಸೇರಿಸಿದ್ದೀನಿ. ಇದು ಒಂದು ನಿಮಿಷ ಕುದಿ ಬರಲಿ. ಇದು ಹೀಗೆ ಕುದಿ ಬಂದ ನಂತರ ನಾನಿದಕ್ಕೆ ನಾಲ್ಕರಿಂದ ಐದು ಆಲೂಗಡ್ಡೆಗಳನ್ನು ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಈಗ ಆ ಸ್ಮ್ಯಾಶ್ ಮಾಡಿದ ಆಲೂಗಡ್ಡೆಗಳನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೀವು ಆಲೂಗಡ್ಡೆಗಳನ್ನು ಮೊದಲೇ ಬೇಯಿಸಿ ಇಟ್ಕೊಂಡ್ರೆ ಈ ಕುರ್ಮಾವನ್ನು ಬರೀ ಒಂದು ಐದರಿಂದ ಎಂಟು ನಿಮಿಷದಲ್ಲಿ ರೆಡಿ ಮಾಡಿ ಬಿಡಬಹುದು. ನಾನು ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಅದರ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿದ್ದೀನಿ. ಇದು ಸಾಂಬಾರು ಪುಡಿ, ನಂತರ ಇದು ಗರಂ ಮಸಾಲ ಪುಡಿ. ಇದು ಎರಡನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಸಾಂಬಾರು ಪುಡಿ ಮತ್ತು ಗರಂ ಮಸಾಲ ಪುಡಿಯನ್ನು ನಾನು ಮನೆಯಲ್ಲೇ ಮಾಡಿಕೊಂಡಿದ್ದೆ. ಆ ರೆಸಿಪಿಯ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಈ ಎರಡು ಪುಡಿಯನ್ನು ಹಾಕಿದರೆ ನಿಮ್ಮದು ಯಾವುದೇ ರೆಸಿಪಿ ಆಗಿದ್ದರೂ ಕೂಡ ಅದು ತುಂಬ ಸೂಪರ್ ಆಗುತ್ತೆ. ಕೊನೆಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನಾನಿದನ್ನು ಎರಡು ನಿಮಿಷ ಮುಚ್ಚಿಟ್ಟು ಬೇಯಿಸ್ತಾ ಇದ್ದೀನಿ. ಈಗ ನಮ್ಮ ಕೂರ್ಮ ರೆಡಿಯಾಗಿದೆ. ಇದು ನಾನು ಪೂರಿ ಮಾಡಲಿಕ್ಕೆ ಹೀಗೆ ಹಿಟ್ಟನ್ನು ಚೆನ್ನಾಗಿ ಉಂಡೆ ಮಾಡಿಕೊಂಡು ಅದಕ್ಕೆ ಒಂದು ಚೂರು ಹಿಟ್ಟನ್ನು ಸಿಂಪಡಿಸಿ ಇಟ್ಕೊಂಡಿದ್ದೀನಿ. ಈಗ ನಾನು ಪೂರಿಯನ್ನು ಲಟ್ಟಿಸ್ತಾ ಇದ್ದೀನಿ. ಪೂರಿಯನ್ನು ಲಟ್ಟಿಸುವಾಗ ತುಂಬ ಪ್ರೆಸ್ ಮಾಡಿ ಲಟ್ಟಿಸೋದು ಬೇಡ. ಹಾಗೆ ಇದನ್ನು ಸ್ವಲ್ಪ ಮೇಲ್ಮೇಲೇ ಲಟ್ಟಿಸಿದರೆ ಪೂರಿ ಚೆನ್ನಾಗಿ ಉಬ್ಬುತ್ತವೆ. ಪೂರಿಗಳನ್ನು ಲಟ್ಟಿಸುವಾಗ ಹಿಟ್ಟನ್ನು ಹಚ್ಚಿಕೊಳ್ಳುವುದಕ್ಕಿಂತ ಒಂದು ಚೂರು ಎಣ್ಣೆಯನ್ನು ಹಚ್ಚಿಕೊಂಡ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾಕಂದರೆ ನಾವು ಹಿಟ್ಟನ್ನು ಹಚ್ಕೊಂಡಾಗ ಅದು ಹಿಟ್ಟು ಎಲ್ಲ ಎಣ್ಣೆಯಲ್ಲಿ ಬಿಟ್ಕೊಂಡು ಬಿಡುತ್ತೆ. ಅದು ಕಪ್ಪು ಕಪ್ಪಾಗಿ ಕೆಳಗಡೆ ಕೂತ್ಕೊಂಡು ನಂತರ ಅದು ನಮ್ಮ ಪೂರಿಗಳ ಮೇಲೆ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ ಡಾಟ್ ಥರ ಬಂದುಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಪೂರಿಗಳನ್ನು ಲಟ್ಟಿಸುವಾಗ ಎಣ್ಣೆಯನ್ನು ಹಚ್ಚಿ ಲಟ್ಟಿಸಿದರೆ ಒಳ್ಳೆಯದು. ನೀವು ಹಿಟ್ಟು ಹಚ್ಚಿ ಲಟ್ಟಿಸಿದ್ರೇ ಸರಿ ಹೋಗುತ್ತೆ ಅನ್ನೋದಾದರೆ ಹಿಟ್ಟನ್ನು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಹಚ್ಚಿ ಪೂರಿಗಳನ್ನು ಲಟ್ಟಿಸಿ.
ಇಲ್ಲೋಡಿ, ಈ ನಮ್ಮ ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ಒಂದು ಚೂರು ಸಕ್ಕರೆಯನ್ನು ಸೇರಿಸಿರೋದ್ರಿಂದ ಈ ಪೂರಿಗಳಿಗೆ ಒಂದು ಒಳ್ಳೆ ಕಲರ್ ಬಂದಿದೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ನಿಮ್ಮ ಲೈಕ್ ನನಗೆ ತುಂಬ ಖುಷಿಯನ್ನು ಕೊಡುತ್ತೆ. ಈ ಪೂರಿನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹೀಗೆ ನನ್ನ ಎಲ್ಲ ಪೂರಿಗಳು ಕೂಡ ಹೀಗೆ ಇಷ್ಟೇ ಚೆನ್ನಾಗಿ ಉಬ್ಬಿ ಬಂದಿದ್ದಾವೆ. ನೀವೊಂದ್ಸರಿ ಈ ರೆಸಿಪಿಯನ್ನು ಖಂಡಿತವಾಗಲೂ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ಲಿಕ್ಕೆ ಮರಿಬೇಡಿ. ಇಲ್ಲೋಡಿ, ನಮ್ಮ ಪೂರಿ ಮತ್ತು ಆಲು ಕೂರ್ಮ ರೆಡಿಯಾಗಿದೆ. ಪೂರಿಗಳು ಎಷ್ಟು ಸಾಫ್ಟಾಗಿ ಬಂದಿದ್ದಾವೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಾವು ಮೊಸರನ್ನು ಹಾಕಿ ಕಲಸಿರೋದ್ರಿಂದ ಇವುಗಳು ಇಷ್ಟು ಸಾಫ್ಟಾಗಿ ಬಂದಿದ್ದಾವೆ. Thank you.